IRCTC ಅವರದ್ದು ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ. ಅದು ನಮ್ಮ ಬೆಂಗಳೂರಿಂದ ಕೂಡ ಟೂರ್ ಪ್ಯಾಕೇಜ್ಗಳಿದ್ದಾವೆ. ಆ ಟೂರ್ ಪ್ಯಾಕೇಜ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಪೇಜನ್ನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. IRCTC ಅವರದ್ದು ಬೆಂಗಳೂರಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಡೊಮೆಸ್ಟಿಕ್ ಪ್ಯಾಕೇಜ್ ಅಲ್ಲದೆ ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ. ಡೊಮೆಸ್ಟಿಕ್ ಪ್ಯಾಕೇಜ್ಗಳು ಯಾವ್ದೆಲ್ಲ ಇದೆ ಅನ್ನೋದನ್ನ ನಾವು ಇದ್ರ ಹಿಂದೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಕೂಡ ನಾವು ಕೊಡ್ತೇವೆ. ಈಗ ನಾವು ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ ಯಾವ್ದೆಲ್ಲ ಇದೆ ಅಂತ ನೋಡೋಣ. ಎರಡೇ ಟೂರ್ ಪ್ಯಾಕೇಜ್ ಇರೋದು. ಮೊದಲನೇದು ಥೈಲ್ಯಾಂಡ್ ಟೂರ್ ಪ್ಯಾಕೇಜ್. ಹೊಸ ವರ್ಷ ಸಮಯದಲ್ಲಿ ಈ ಟೂರ್ ಪ್ಯಾಕೇಜ್ ಇದೆ. 29 ಡಿಸೆಂಬರ್ಗೆ ಈ ಟೂರ್ ಪ್ಯಾಕೇಜ್ ಹೊರಡ್ತಾ ಇರೋದು. ಬ್ಯಾಂಕಾಕ್ ಪಟಾಯದಲ್ಲಿ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು ನೀವು. ಒಟ್ಟು 5 ದಿನಗಳ tour package, flight tour package ಆಗಿರ್ತದೆ. ಬೆಂಗಳೂರಿಂದನೇ ಇರ್ತದೆ. ಫ್ಲೈಟ್ ಟಿಕೆಟ್, ಊಟ, ತಿಂಡಿ ಎಲ್ಲದೂ ಕೂಡ ಪ್ಯಾಕೇಜ್ ಅಲ್ಲೇ ಸೇರಿರ್ತದೆ. ಈ ಪ್ಯಾಕೇಜ್ ಆದ್ರೆ 68,500 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಇದು ಪರ್ ಪರ್ಸನ್ ನ ಪ್ರೈಸ್. ಒಟ್ಟು 5 ದಿನಗಳ tour package, flight tour package ಇದು. ಇನ್ನೊಂದು ದುಬೈ ಅಬುದಾಬಿ ಟೂರ್ ಪ್ಯಾಕೇಜ್ ಇದು. ದುಬೈ ಮತ್ತೆ ಅಬುದಾಬಿಯಲ್ಲಿರುವ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. 5 ದಿನಗಳ ಟೂರ್ ಪ್ಯಾಕೇಜ್ ಇದು. ಜನವರಿ ತಿಂಗಳಲ್ಲಿ ಇರೋದು ಈ ಟೂರ್ ಪ್ಯಾಕೇಜ್. ಜನವರಿ 19ನೇ ತಾರೀಕಿಗೆ ಇರೋದು ಈ ಟೂರ್ ಪ್ಯಾಕೇಜ್. ಇದು ಕೂಡ ಫ್ಲೈಟ್ ಟೂರ್ ಪ್ಯಾಕೇಜ್. ಈ ಟೂರ್ ಪ್ಯಾಕೇಜ್ ನ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು IRCTC tourism ಅವರ ವೆಬ್ಸೈಟ್ಗೆ ಹೋಗಿ ನೋಡಬಹುದು. ಅಲ್ಲ ಅದರ ಬುಕಿಂಗ್ ಕೂಡ ನೀವು ಈ ಪ್ಯಾಕೇಜ್ ನ ಬುಕಿಂಗ್ ಕೂಡ ಅಲ್ಲೇ ಮಾಡಬಹುದು. ಈ ಪ್ಯಾಕೇಜ್ ಆದ್ರೆ 92,650 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಪರ್ ಪರ್ಸನ್ ಪ್ರೈಸ್ ಇದು. ಸದ್ಯಕ್ಕೆ ಈ ಎರಡು ಇಂಟರ್ನ್ಯಾಷನಲ್ ಟೂರ್ ಪ್ಯಾಕೇಜ್ಗಳು ಸದ್ಯಕ್ಕೆ ಈಗ ಬುಕಿಂಗ್ ಗೆ ಸಿಗ್ತಾ ಇದೆ. ಇದಲ್ಲದೆ ಇನ್ನು ಡೊಮೆಸ್ಟಿಕ್ ಟೂರ್ ಪ್ಯಾಕೇಜ್ಗಳು ಕೂಡ ತುಂಬಾ ಇದ್ದಾವೆ. ಅದರ ಬಗ್ಗೆ ನಾವು ಮುಂದೆ ಯಾವತ್ತಾದ್ರೂ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದ್ರ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನ ಈ ವಿಡಿಯೋದ ಕೊನೆಯಲ್ಲಿ ಕೊಡ್ತೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕಾಶಿಗೆ ಹೋಗ್ಬೇಕು, ಅಯೋಧ್ಯೆಗೆ ಹೇಗೆ ಹೋಗ್ಬೇಕು, ಹೀಗೆ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಅದನ್ನೆಲ್ಲ ಮಿಸ್ ಮಾಡದೆ ನೋಡಿ.